ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹಾಗೂ ಇಮ್ಮಾವು ಯುವಕರ ಬಳಗ ವತಿಯಿಂದ ರಾಜ್ಯ ಮಟ್ಟದ ಜೋಡಿ ಎತ್ತಿನ ಗಾಡಿ ಓಟದ ಸ್ಪರ್ಧೆ ಎರಡನೇ ವರ್ಷದ ನಾವು ಇಮ್ಮಾವು ಗ್ರಾಮದಲ್ಲಿ ಏರ್ಪಡಿಸಿದ್ದೀವಿ. ಇದೇ ಹೋದ ವರ್ಷ ಮೊದಲನೇ ವರ್ಷ ಮಾಡಿದ್ವಿ, ಇದು ಎರಡನೇ ವರ್ಷ ಮಾಡ್ತಾ ಇದ್ದೀವಿ. ಈ ಸ್ಪರ್ಧೆಗೆ ಇಮ್ಮಾವಿನ ಮುಖಂಡರು, ಇಮ್ಮಾವಿನ ಗ್ರಾಮಸ್ಥರು, ಪಂಚಾಯಿತಿಯ ಮೆಂಬರ್ಗಳು, ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ಕೂಡ ಬಂದು ಸಹಕರಿಸಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಹಕರಿಸಬೇಕು. ಈ ಸ್ಪರ್ಧೆ ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತದೆ. ಇದು ಮುಗಿಯೋದು ಸ್ವಲ್ಪ ಹೆಚ್ಚು ಕಮ್ಮಿ ನೈಟ್ ಪೂರ್ತಿ ಆಗ್ಬೋದು. ನಮಗೆ ರಾಸುಗಳು ಎಷ್ಟು ಬರ್ತವೆ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಒಂದು 40 ಜೊತೆನೋ, 60 ಜೊತೆನೋ, 80 ಜೊತೆನೋ, ಎಷ್ಟು ಜೊತೆ ದನ ಬರ್ತವೆ ಅಷ್ಟು ಜೊತೆಗೂ ನಾವು ಈ ಸ್ಪರ್ಧೆಯಲ್ಲಿ ಅವಕಾಶ ಕೊಟ್ಟು ಸ್ಪರ್ಧೆಯನ್ನು ಮುಕ್ತಾಯಗೊಳಿಸ್ತೀವಿ. ಈ ಸ್ಪರ್ಧೆಯ ಮುಖ್ಯಸ್ಥರ ಉದ್ಘಾಟನೆಗಳಿಗೆ ಹೊಸಕೋಟೆ ಬಸವರಾಜಣ್ಣ ಬರ್ತಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಪ್ರಧಾನ ಕಾರ್ಯದರ್ಶಿಯಾದ ಹೊಸಕೋಟೆ ಬಸವರಾಜಣ್ಣ ಬರ್ತಾರೆ, ಪ್ರಸನ್ನಣ್ಣ ಬರ್ತಾರೆ, ಮತ್ತು ಬಡಗಲಪುರ ನಾಗೇಂದ್ರಣ್ಣ ಅವ್ರು ಬರ್ತಾರೆ. ಅದೆಲ್ಲ ಆದಮೇಲೆ ಈಗ ಹೊಸದಾಗಿ ನಮ್ಮ ಯತೀಂದ್ರ ಸಾಹೇಬರು ಬರ್ತಾರೆ, ಮತ್ತು ಗ್ರಾಮದ ಮುಖಂಡರುಗಳು ಬರ್ತಾರೆ.
ನೋಂದಣಿ ಮಾಡ್ಕೊಳ್ಳೋರು ಹೆಚ್ಚಿನ ಸಮೇತ ಬರ್ಬೇಕು ಇಲ್ಲಿಗೆ, ಇಲ್ಲಾಂದ್ರೆ ನೋಂದಣಿ ಮಾಡ್ಕೊಳ್ಳಲ್ಲ. ಬೇಗ ಬನ್ನಿ. ಹೆಚ್ಚಿನ ಸಮೇತ ಇಲ್ಲಿ ಬರ್ಬೇಕು. ಒಂದು ಕಾಲು ಗಂಟೆ, ಒಂದು ಅರ್ಧ ಗಂಟೆ ಲೇಟ್ ಆಯ್ತು ಅಂದ್ರೆ 500 ರೂಪಾಯಿ, 4,000 ರೂಪಾಯಿ ಆಗುತ್ತೆ ಫೀಸು. ಬೇಗ ಬಂದು ನೋಂದಣಿ ಮಾಡಿಸ್ಕೋಬೇಕು. ಅವ್ರಿಗೆ ರಾಜರ ಸಂಘದಿಂದ. ಭರವಸೆ ಕೊಡಲ್ಲ ನಾನು ನಿಮ್ಮವರ.
ಮುಂದೆ ನಿಂತ್ಕೊಬೇಡ, ಒಂಚೂರು ಕೊಂಬಾಕತ್ತ. ಹಂಗೆ ಸೈಲೆಂಟ್.
ಏ, ಬೇಡಿ ಸರ್.
ಟವಲ್ ಕೊಡ್ರೆ ಮೇಕ.
ರಾಸುಗಳ ಮಾಲೀಕರು ಬೇಗ ಬಂದು ರಾಸುಗಳ ಸಮೇತ ಹೆಸರು ನೋಂದಾಯಿಸ್ಕೋಬೇಕು.
ಎತ್ತಿನ ಗಾಡಿ ಓಟದ ಸ್ಪರ್ಧೆಯನ್ನು ಇಮ್ಮಾವು ಗ್ರಾಮ ಹಾಗೂ ಇಮ್ಮಾವು ಗ್ರಾಮಸ್ಥರು, ಕರ್ನಾಟಕ ರಾಜ್ಯ ಸಂಘ ಆಯೋಜಿಸಿದ್ದು, ಈ ಒಂದು ಕಾರ್ಯಕ್ರಮದ ಚಾಲನೆಯನ್ನು ಈಗಾಗಲೇ ನೀಡಲಾಗಿದೆ. ವೇದಿಕೆ ಸಮಾರಂಭ ಶುರುವಾಗಿರೋದ್ರಿಂದ ಮೊದಲನೇದಾಗಿ ಈ ಒಂದು ಸಮಾರಂಭಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದಂತಹ ಮಹೇಶ್ ಪ್ರಭು ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ
ರೈತರ ಹಿತಾಸಕ್ತಿಗಳನ್ನ ಕಾಪಾಡೋದ್ರ ಮೂಲಕ ಒಂದು ರೈತರು ಬೆಳೆದಿರ್ತಕ್ಕಂಥ ಕೃಷಿ ಉತ್ಪನ್ನಗಳನ್ನ ಮೌಲ್ಯವರ್ಧನೆ ಮಾಡಿ ಅವರ ಆದಾಯ ಭದ್ರತೆಯನ್ನು ಮಾಡಬೇಕು. ಪ್ರಜೆಗಳ ಮೇಲೆ ಒಂದು ಜವಾಬ್ದಾರಿ ಇದೆ. ಬಹುಶಃ ಇಲ್ಲಿ ಬಂದಿರತಕ್ಕಂಥ ಕೈಗಾರಿಕೆಗಳು ಯಾವುದೂ ಕೂಡ ನಮ್ಮ ಸ್ಥಳೀಯ ರೈತರು ಇಲ್ಲ. ಎಲ್ಲ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು ದೇಶದ ಬೇರೆ ಬೇರೆ ಭಾಗಗಳಿಂದ, ವಿದೇಶಗಳಿಂದ ಕೂಡ ಬಂದು ಇಲ್ಲಿ ಕೈಗಾರಿಕೆಗಳನ್ನ ಸ್ಥಾಪಿಸಿ ಈ ನೆಲ ಮತ್ತು ಜಲದ ಈ ಸ್ಥಳೀಯ ಜನರ ಶ್ರಮವನ್ನ ಲಾಭ ಪಡೆದು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಬಹುಶಃ ಇದು ಇಲ್ಲಿ ಜನಗಳಿಗೆ ಹೆಚ್ಚಿನ ರೀತಿ ಅನುಕೂಲ ಆಗ್ತಾ ಇಲ್ಲ. ಹೆಚ್ಚಿನ ರೀತಿ ನಮ್ಮ ಈ ಭಾಗದ ಯುವಕರಿಗೆ ಕೆಲಸ ಸಿಗ್ಬೇಕು ಮತ್ತೆ ನಮ್ಮ ಕೃಷಿ ಒಂದು ಉಳಿಬೇಕು. ಈ ತರ ಏನು ನಮ್ಮ ಎತ್ತುಗಳ ಒಂದು ಸ್ಪರ್ಧೆಯನ್ನು ಏರ್ಪಡಿಸೋದ್ರ ಮೂಲಕ ಗ್ರಾಮೀಣ ಸೊಗಡನ್ನ ಉಳಿಸುವಂತ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗ್ಬೇಕು. ಮೊದಲು ಎಲ್ಲಿ ನೋಡಿದ್ರು ಹಸಿರ್ತಿತ್ತು, ಈಗೆಲ್ಲ ಎಲ್ಲಿ ನೋಡಿದ್ರು ಬಿಲ್ಡಿಂಗ್ಗಳಾಗ್ತಾ ಇದೆ, ಕೈಗಾರಿಕೆಗಳಾಗ್ತಾ ಇದೆ. ಇದನ್ನ ಯಾವ ರೀತಿ ಅರ್ಥೈಸ್ಬೇಕು ಅನ್ನೋದು ನಾವು ಕೂಡ ಇನ್ನೂ ಈ ಕಾಲಘಟ್ಟವನ್ನು ದಾಟದ ಮೇಲೆ ಗೊತ್ತಾಗುತ್ತೆ ಬಂದಿದೆ. ಆ ಕಾರಣ ನಮ್ಮ ರೈತರು ಸಂಘಟಿತರಾಗಿ ಇನ್ನೂ ಒಂದು ರೈತ ಹೋರಾಟದ ಮೂಲಕ ಹೆಚ್ಚಿನ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಆ ಒಂದು ಅನಕ್ಷರಸ್ಥರು ಮತ್ತು ಆ ಒಂದು ಅಶಕ್ತರಾಗಿರ್ತಕ್ಕಂಥ ರೈತ ವರ್ಗವನ್ನ ಮೇಲೆತ್ತುವಂತ ಒಂದು ಜವಾಬ್ದಾರಿಯನ್ನು ಕಾರ್ಯಕ್ರಮವನ್ನ ನಮ್ಮ ಯುವಕರುಗಳು ಹಾಕಬೇಕು. ಮತ್ತೆ ಏನು ಇವತ್ತು ಓಟದ ಸ್ಪರ್ಧೆಯನ್ನು ಮಾಡಿದ್ದಾರೆ, ಅದು ಕೂಡ ಯಶಸ್ವಿಯಾಗಿ ನಡೀಲಿ ಅಂತ ಹಾರೈಸ್ತಾ ಈ ಸಂದರ್ಭಕ್ಕೆ ನಮ್ಮನ್ನೆಲ್ಲ ಕರೆದು ಒಂದು ಕಾರ್ಯಕ್ರಮದ ಚಾಲನೆಯನ್ನು ಕೊಟ್ಟಿರ್ತಕ್ಕಂಥ ಗೆಳೆಯರ ಬಳಗಕ್ಕೆ ಅಭಿನಂದಿಸ್ತಾ ನನ್ನ ಮಾತು.
ಉತ್ತೇಜನ ಕೊಡುವಂತ ಕೆಲಸವನ್ನ ಯುವಕರು ಮಾಡ್ತಾ ಇದ್ದಾರೆ.
ಇವತ್ತು ನಾವು ರೈತರು ಸ್ವತಂತ್ರ ಬಂದಾಗ 100ಕ್ಕೆ 80 ಭಾಗ ರೈತರಿದ್ದರು. ಸ್ವತಂತ್ರ ಬಂದ ಮೇಲೆ 75 ಕಳೆದ್ರು ಕೂಡ ಈಗ 60% ಬಂದಿದ್ದೀವಿ. ಇನ್ನು ಮುಂದೆ ಎತ್ತು ಅಂದ್ರೇನು, ಎಮ್ಮೆ ಅಂದ್ರೇನು ಅಂತ ನಮ್ಮ ಗ್ರಾಮೀಣ ಮಕ್ಕಳು ಬಿಟ್ಟು ಬೇರೆ ಸಿಟಿಲಿ ಬೆಳ್ತಕ್ಕಂಥ ಮಕ್ಕಳಿಗೆ ಗೊತ್ತಾಗಲ್ಲ. ಎಷ್ಟೋ ಮಕ್ಕಳಿಗೆ ಇವತ್ತು ಸಿಟಿಗಳಲ್ಲಿ ಹಾಲು ಎಲ್ಲಿಂದ ಬರ್ತಾ ಅಂದ್ರೆ ಡೈರಿಂಗ್ ಬರ್ತಾ ಅಂತ ಹೇಳ್ತಾರೆ. ಹಾಗೆ ನೋಡುವಂತ ಭಾಗ್ಯವನ್ನ ಕಲ್ಪಿಸ್ಕೊಡ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಸರ್ಕಾರ ಮತ್ತು ಆಡಳಿತ ವರ್ಗದ ಜವಾಬ್ದಾರಿ. ಇವತ್ತು ನಮ್ಮ ಯುವಕರು ಒಂದು ಪರ್ಮಿಷನ್ ತಗೊಳ್ಬೇಕಾದ್ರೆ DC meet ಮಾಡಬೇಕು, AC, ತಹಸೀಲ್ದಾರರು, ಸರ್ಕಲ್ ಪೊಲೀಸ್ನವರು ಎಷ್ಟೆಷ್ಟು ಒಂದು ಪರ್ಮಿಷನ್ ಮಾಡಕ್ಕೆ ಎಷ್ಟು ಅವರು ನಮ್ಮನ್ನ ಅಳಸಿದ್ದಾರೆ ಅಂದ್ರೆ ಅವ್ರಿಗೆ ಅರ್ಥ ಆಗ್ಬೇಕು. ಏನು ನಮ್ಮ ಯುವಕರು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಹಕಾರ ಮಾಡೋಣ ಅಂತ ಹೇಳೋ ಮನೋಭಾವನೆ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗಿಲ್ಲ. ಇಲ್ಲದೆಲ್ಲ ಸಲ್ಲಾಗಳ ಕಾನೂನುಗಳನ್ನ ಹೇಳ್ತಾರೆ. ಒಬ್ಬ ಜಿಲ್ಲಾಧಿಕಾರಿ ಕೊಡಬೇಕು ಅಂದ್ರೆ, DSP ಕೊಡಬೇಕು ಅಂದ್ರೆ ಆಡಳಿತ ವರ್ಗ ಸರ್ಕಲ್ ಇನ್ಸ್ಪೆಕ್ಟರ್ ಇಲ್ಲ ಗಲ್ಲ ಸಲ್ಲದಗಳ ಆರೋಪಗಳನ್ನ ಕೇಳ್ತಾರೆ. ಇದು ಸಲ್ಲದಲ್ಲ. ಇದು ಇನ್ನು ಮುಂದೆ ಈ ರೀತಿ ಆಗ್ಬಾರ್ದು. ಇವತ್ತು ಮನುಷ್ಯರು ಮನುಷ್ಯರಿಗೆ ಪ್ರೀತಿ ಇಲ್ಲ. ಇವತ್ತು ಮನುಷ್ಯರು ಪ್ರಾಣಿಗಳ ಬಗ್ಗೆ ಪ್ರೀತಿ ಮಾಡ್ತಾ ಇದ್ದೀವಿ. ಆ ಪ್ರೀತಿ ಹೆಚ್ಚಿಸಬೇಕು ಅಂದ್ರೆ ನೀವುಗಳೆಲ್ಲರೂ ಕೂಡ ಸಹಕಾರ ಮಾಡ್ಬೇಕಾಗತ್ತೆ. ಮಾಡಿಸ್ಬೇಕಾ? ಏನಿದು ಪ್ರಜಾಪ್ರಭುತ್ವನ? ಯಾಕೆ ನೀವು ಮಾತು ಹೇಳ್ತಾ ಇರಂತೆ ಪೊಲೀಸ್ನವ್ರಿಗೆ? ನಿಮ್ಮ ಡ್ಯೂಟಿ ಅದು. ಒಂದು ಕ್ರೀಡೆ ಮಾಡ್ತಾರೆ ಅಂದ್ರೆ ನೀವೇ ನಿಂತ್ಕೊಂಡು ಜವಾಬ್ದಾರಿ ನಡೆಸುವಂತ ಕೆಲಸ ಆಗ್ಬೇಕು. ಯಾರೋ ರಾಜಕಾರಣಿಗಳು ಕಳ್ಳರು ಕಾಕರು ಬಂದ್ರೆ ಅವ್ರಿಗೆ ಗನ್ ಮ್ಯಾನ್ ಕೊಟ್ಕೊಂಡು ನೀವೆಲ್ಲ ರಕ್ಷಣೆ ಕೊಡ್ತೀರಿ. ಇವತ್ತು ಗ್ರಾಮೀಣ ಕ್ರೀಡೆಗೆ ಉತ್ತೇಜನ ಕೊಡ್ಬೇಕಾಗಿರೋದು ನೀವು. ಈ ಮೂಲಕ ಹೇಳ್ತಾ ಇದೀವಿ, ಇವತ್ತು ಇನ್ನು ಮುಂದೆ ಈ ರೀತಿ ನಡವಳಿಕೆ ಆಗ್ಬಾರ್ದು. ಇನ್ನು ಇದನ್ನ ಎಚ್ಚರಿಕೆ ತಿಳ್ಕೋಬೇಕು ಪೊಲೀಸ್ನವರು. ನಮಗೆ ಬಹಳ ಅವ್ರಿಗೆ ಅನಾವಶ್ಯಕವಾಗಿ ನಮ್ಮ ಯುವಕರಿಗೆ ಅಲ್ಲಾಡ್ಸಿದ್ದಾರೆ. ಅದರಿಂದ ದಯಮಾಡಿ ವೆಟರ್ನರಿ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಹಾಸ್ಪಿಟ್ಲ್ ಆಗಿರ್ಬೋದು, ಎಲ್ಲರೂ ಕೂಡ ಇವತ್ತೊಂದು ಜಾತ್ರೆ ಇವತ್ತಿಗೆ ಮುಗಿಯಲ್ಲ ಇದು. ಇವತ್ತು ಎಷ್ಟೋ ಜನ ರಾಜ್ಯ ಮಟ್ಟದಲ್ಲಿ ಬರ್ತಾರೆ, ಇವತ್ತು ನಡೀತದೆ, ನಾಳೆ ನಡೀತದೆ. ಇದನ್ನ ಇನ್ನು ಮುಂದೆ ಪೊಲೀಸರಾಗ್ಲಿ, ಜಿಲ್ಲಾಡಳಿತ ಆಗ್ಲಿ, ಗ್ರಾಮ ಪಂಚಾಯತಿ ಅವರ ಸಮ್ಮುಖದಲ್ಲಿ ಈ ಕ್ರೀಡೆಯನ್ನ ಉತ್ತೇಜನ ಕೊಟ್ಟು ಅಲ್ಲಿ ಇಡೀ ಸಿಟಿ ಭಾಗದ ಕಾಲೇಜು ಮತ್ತು ಮಕ್ಕಳಿಗೆ ತೋರಿಸುವಂತ ಕ್ರೀಡೆ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಈ ಮೂಲಕ ಮತ್ತೊಮ್ಮೆ ತಮ್ಮಲ್ಲಿ ಮನವರಿಕೆ ಮಾಡಿಕೊಡ್ತಾ, ಏನು ಎರಡನೇ ವರ್ಷದ ಓಟದಲ್ಲಿ ಸ್ಪರ್ಧಿಗಳೇನೇನು ಎಲ್ಲ ರಾಜ್ಯ ಮಟ್ಟದಿಂದ ಬಂದಿದ್ದಾರೆ, ಅವ್ರಿಗೂ ಕೂಡ ಶುಭವನ್ನ ಕೋರ್ತಾ, ಈ ಲೋಕಲ್ ಆಗಿ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಮತ್ತೆ ರೈತ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ನಾನು ಕೃತಜ್ಞತೆಯನ್ನು ಸಲ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ.
ಹೋರಾಟ ಮಾಡಿದ ಮೇಲೆ ಕೆಲಸ ಕೊಟ್ಟರು. ಆದ್ರೆ ಒಂದೂರ್ಗೆ 10% ಕೆಲಸ ಮಾತ್ರ ಆಗಿರೋದು. ಇನ್ನು 90% ರೈತರ ಮಕ್ಕಳು ಇವತ್ತು ಬೀದಿ ಪಾಲಾಗಿ ಅಲಿತಾ ಇದ್ದಾರೆ. ಆ ಕಡೆ ಭೂಮಿನೂ ಇಲ್ಲ, ಈ ಕಡೆ ಕೆಲಸನೂ ಇಲ್ಲ, ಆ ಕಡೆ ಸಂಬಳನೂ ಇಲ್ಲ. ಅಲೆಮಾರಿಗಳಾಗಿ ಅಲೆಮಾರಿಗಳ ಜೀವನ ಆಗಿದೆ. ಅದಕ್ಕೆ ಇವತ್ತು ಸರ್ಕಾರ ಅಲೆಮಾರಿಗಳು ಅರೆಮಾರಿಗಳಿಗೆ 4% ಹಾಸ್ಟೆಲ್ಗಳನ್ನ ಕೊಡ್ತೀವಿ ಅಂತ ಹೇಳಿದೆ. ಆದ್ರೆ ನಾವು ಸಹ ಮತಾಂತರ ಮಾಡ್ಕೋಬೇಕಾಗುತ್ತೆ. ಅದರಿಂದ ಏನು ಈ ಭಾಗದ ಮುಖ್ಯಮಂತ್ರಿಗಳೇ, ನಿಮ್ಗೆ ರೈತರ ಬಗ್ಗೆ ಗೌರವ ಇದ್ರೆ ಮೊದಲನೇದಾಗಿ ನೀವು ಅಧಿಕಾರಕ್ಕೆ ಬರುವಾಗ ನಾವು ರೈತರ 13 ತಿಂಗಳ ಡೆಲ್ಲಿಲಿ ಹೋರಾಟ ಮಾಡಿ 764 ಜನ ಹುತಾತ್ಮರಾದರು. ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರೆ ನಾವು ಅಧಿಕಾರ ವಹಿಸ್ಕೊಂಡಾಗ್ಲೇ ಈ ಕೃಷಿ ನೀತಿಗಳನ್ನ ಜಾರಿ ತರ್ತೀವಿ ಅಂತ ಮಾತನ್ನ ಕೊಟ್ಟಿದ್ರು, ಅವರು ಮರ್ತಿದ್ದಾರೆ. ಅದೇ ರೀತಿ ಈ ಭಾಗದ ಈ ದೇಶದ ಮುಖ್ಯಮಂತ್ರಿ ಅಲ್ಲ ಆಗಿದ್ದ ಗುಜರಾತ್ನ ಯಾರು ಮೋದಿ ಪ್ರಧಾನಿ ಅವರು ಅಚ್ಚೇ ದಿನ ಬರ್ತದೆ ದೇಶಕ್ಕೆ 24 ಗಂಟೆ ಒಳಗಡೆ ಡಾಕ್ಟರ್ ಸ್ವಾಮಿನಾಥನ್ ಆಯೋಗದಿಂದ ಜಾರಿ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ರು. ಅವ್ರಿಗೆ ಇನ್ನೂ 24 ಗಂಟೆ ಟೈಮ್ ಆಗಿಲ್ಲ. ಅದರಿಂದ ಅವರು ವಚನ ಭ್ರಷ್ಟ ಸರ್ಕಾರ ಆಗಿ 10 ವರ್ಷ ಮತ್ತೆ ಬಂದವ್ರೆ. ಅವ್ರಿಗೆ ನೆನಪಿದ್ರೆ ರೈತರ ಬಗ್ಗೆ ಈಗಾಗಲೇ ರಾಷ್ಟ್ರ ಮಟ್ಟದಲ್ಲಿ ಕೃಷಿ ನೀತಿನ ಅಂದ್ರೆ ಡಾಕ್ಟರ್ ಸ್ವಾಮಿನಾಥನ್ ಆಯೋಗದಿಂದ ಜಾರಿ ಮಾಡಬೇಕು. ಮತ್ತೆ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ಸಹ ಇದು ಕೊನೆ ಅವಕಾಶ ಇದೆ, ಅವರೂ ಸಹ ಕರ್ನಾಟಕದ ಮಟ್ಟದಲ್ಲಿ ಸಹ ಡಾಕ್ಟರ್ ಸ್ವಾಮಿನಾಥನ್ ಆಯೋಗದಿಂದ ಜಾರಿ ಮಾಡಿ ರೈತರಿಗೆ ಬದುಕೋದಕ್ಕೆ ಅವಕಾಶ ಮಾಡಬೇಕು. ಯಾಕಂದ್ರೆ ವಿಸ್ಕಿ ಬ್ರಾಂದಿಗೆ MRP ಇದೆ. ಮೊನ್ನೆ ನಂಜನಗೂಡಿನಲ್ಲಿ ಒಬ್ಬ ಶಾಸಕರು ಹೋದಾಗ ನಿಮ್ಮ ಉಚಿತ ಬೇಕಿಲ್ಲ, ಸ್ವಾಮಿ ಉಚಿತ ಬೇಕಿಲ್ಲ, ನಮ್ಗೆ ಏನ್ ಬೇಕು, ಸರಾಯಿಗಳನ್ನ ಹಳ್ಳಿಗಳಲ್ಲಿ ನಿಲ್ಲಿಸಿ ಅಂತ ಹೇಳಿದ್ರು. ಇವತ್ತು ಎಲ್ಲಾ ಹಳ್ಳಿಗಳಲ್ಲಿಯೂ ಬಾರ್ಗಳು ಓಪನ್ ಆಗ್ತಾ ಇದೆ, ಅಕ್ರಮ ಸರಾಯಿ ಆಗ್ತಾ ಇದೆ. ಇದನ್ನೆಲ್ಲ ತಡೆಗಟ್ಟಬೇಕಾದ್ರೆ ಮತ್ತೊಮ್ಮೆ ರೈತ ಸಂಘಟನೆಗಳಾಗಬೇಕು. ದಯವಿಟ್ಟು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ರೈತರು, ನಾನು ಹೇಳ್ದಂಗೆ ರೈತರ ಮಕ್ಕಳಿಗೆ ಉದ್ಯೋಗನೂ ಇಲ್ಲ, ಒಂದ್ ಕಡೆ ಕುಡಿದು ಸಾಲ ಮಾಡಿ ಆತ್ಮಹತ್ಯೆಗಳು ಹೆಚ್ಚಾಗಿದೆ. ಇದನ್ನು ತಡೆಗಟ್ಟಬೇಕಾದ್ರೆ ಈ ರಾಜಕಾರಣಿಗಳಿಗೆ ರಾಜಕೀಯ ಇಚ್ಛಾಶಕ್ತಿ ಇದ್ರೆ ಇದನ್ನ ಕೂಡ ತಡೆಗಟ್ಟಬೇಕು. ಯಾಕಂದ್ರೆ ಇವತ್ತು ನಾನು ವೇದಿಕೆ ಕೊಟ್ಟಿದ್ದೀನಿ, ಮಾತಾಡಬೇಕು, ಅದಕ್ಕೂ ಇದಕ್ಕೂ ಸಂಬಂಧ ಅಲ್ಲ ಅಂತಲ್ಲ. ಇದು ದೇಶೀಯ ಸ್ವದೇಶಿಯ ಹೈನುಗಾರಿಕೆಯಿಂದ ಬಂದಿರತಕ್ಕಂಥ ಎತ್ತುಗಳ ಜೋಡಿ ಸ್ಪರ್ಧೆ. ಈ ಸ್ಪರ್ಧೆಗೆ ಇಡೀ ರೈತ ಕುಲದ ಪರವಾಗಿ ಶುಭಾಶಯಗಳನ್ನ ಹೇಳ್ತಾ ವಿಶ್ವ.
ಬೇಡಿ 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 ಬೇಡಿ.
ಎಲ್ಲಿ ಗಿಡ ನೆಡ್ತಾರೆ ಆ ಜಾಗಕ್ಕೆ ಹೋಗ್ಬೇಕು.
ನೀವೆಲ್ಲ ಪಿಚ್ಕೊಡ್ರ, ನೀವೆಲ್ಲ ಪಿಚ್ಕೊಡ್ರ, ಅಣ್ಣ ಪಿಚ್ಕೊಡ್ರ ನೀವೆಲ್ಲ, ಅಲ್ಲಿ ಕ್ಲಿಯರ್ ಮಾಡ್ಸಿ.
ಎಸ್ ಸಿ ಬಸವರಾಜಣ್ಣವರು ಕೂಡ.
ಕೈಗಾರಿಕಾ ಪ್ರದೇಶದಲ್ಲಿ ನಮ್ಮ ಇಮ್ಮಾವು ಗ್ರಾಮದ ಎಲ್ಲ ನಮ್ಮ ಯುವಕ ಮಿತ್ರರು ಮತ್ತೆ ಬೇರೆ ಗ್ರಾಮಸ್ಥರು ಅವರೆಲ್ಲರೂ ಸೇರಿ ಇವತ್ತೊಂದು ಎತ್ತಿನ ಗಾಡಿ ಸ್ಪರ್ಧೆನ ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ KPCC ಕಾರ್ಯದರ್ಶಿಗಳಾದಂತಹ SC Basavaraj ಅವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ತಗಡೂರು ಬ್ಲಾಕ್ ಅಧ್ಯಕ್ಷರಾದಂತಹ ರಂಗಸ್ವಾಮಿ ಅವರಿದ್ದಾರೆ. ನಮ್ಮ ರೈತ ಮುಖಂಡರಾದಂತಹ HK Prakash ಅವರಿದ್ದಾರೆ. ನಮ್ಮ ಕಾರ್ಯಕ್ರಮದ ವೀಕ್ಷಣೆ ಮಾಡಕ್ಕೆ ಬಂದಿರುವಂತಹ ಎಲ್ಲ ಕ್ರೀಡಾ ಉತ್ಸಾಹಿಗಳು ಮತ್ತೆ ಈ ಒಂದು ಕ್ರೀಡಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರುವಂತಹ ಇಡೀ ರಾಜ್ಯದಿಂದ ಬಂದ ಸ್ಪರ್ಧೆಗಳು ಅಂತ ಹೇಳ್ತಿದ್ದಾರೆ ಸ್ಪರ್ಧಿಗಳು ಅವರುಗಳು, ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಭದ್ರತೆ ಕೊಟ್ಟಿರುವಂತಹ ನಮ್ಮ ಆರಕ್ಷಕ ಸಿಬ್ಬಂದಿಯವರು, ಮಾಧ್ಯಮದವರು ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇದು ಕ್ರೀಡಾ ಕಾರ್ಯಕ್ರಮ. ಇಲ್ಲಿ ಹೆಚ್ಚಿನ ಜನ ಎಲ್ಲರೂ ಬಂದು ಕ್ರೀಡೆ ವೀಕ್ಷಣೆ ಮಾಡ್ಬೇಕು ಅಂತ ಹೇಳಿ ಉತ್ಸಾಹದಿಂದ ಬಂದಿದ್ದಾರೆ. ಹಾಗಾಗಿ ನಾನು ಹೆಚ್ಚು ಮಾತನಾಡಿ ನಿಮ್ಗೆ ಬೋರ್ ಹೊಡ್ಸೋದಕ್ಕೆ ಹೋಗೋದಿಲ್ಲ. ಬಟ್ ನಮ್ಮ ಇಮ್ಮಾವು ಗ್ರಾಮದ ಯುವಕರು ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡು ಬರ್ತಿದ್ದಾರೆ. ಕಳೆದ ವರ್ಷ ಕೂಡ ನನಗೆ ಬಂದು ಬರ್ಲೇಬೇಕು ಅಂತ ಹೇಳಿ ಆಹ್ವಾನ ಕೊಟ್ಟಿದ್ರು. ಆದ್ರೆ ಕಳೆದ ಬಾರಿ ಚುನಾವಣಾ ಹತ್ರ ಇತ್ತು. ನಾನು ಎಲ್ಲಾ ಗ್ರಾಮಗಳಿಗೆ ಚುನಾವಣಾ ಅಂಗವಾಗಿ ನಾನು ಭೇಟಿ ಕೊಡ್ತಾ ಇದ್ದೆ, ಪ್ರವಾಸ ಮಾಡ್ತಿದ್ದೆ, ಹಾಗಾಗಿ ಬರಕ್ ಆಗಿರ್ಲಿಲ್ಲ. ಆದ್ರೆ ಈ ಸರಿ ನಾನು ಬಿಡುವುದರಿಂದ ಅವ್ರು ಕರೆದ ತಕ್ಷಣ ಖಂಡಿತ ಬಂದೇ ಬರ್ತೀನಿ ಅಂತ ಹೇಳಿ ಇವತ್ತು ನಾನು ಇಲ್ಲಿ ಬಂದಿದ್ದೇನೆ. ನನಗೆ ಗೊತ್ತಿರೋ ನಮ್ಮ ವರ್ಣಾ ಕ್ಷೇತ್ರದಲ್ಲಿ ಈ ರೀತಿ ಎತ್ತಿನ ಗಾಡಿ ಓಟದ ಸ್ಪರ್ಧೆ ಮಾಡುವಂತದ್ದು ಎರಡೇ ಕಡೆ, ಒಂದು ನಮ್ಮ ಇಮ್ಮಾವಲ್ಲಿ ಮತ್ತೆ ಮೆಲ್ಲಳ್ಳಿಲಿ. ಸೊ ಹಾಗಾಗಿ ಈ ತರ ಕಾರ್ಯಕ್ರಮಗಳು ಬಹಳ ಅಪರೂಪ ನಮ್ಮ ವರ್ಣಾ ಕ್ಷೇತ್ರದಲ್ಲಿ. ಆದ್ರೆ ಇಂಥ ಕಾರ್ಯಕ್ರಮಗಳು ಮಾಡ್ಬೇಕು. ಯಾಕೆಂತಂದ್ರೆ ಎತ್ತಿನ ಗಾಡಿ ಗ್ರಾಮೀಣ ಪ್ರದೇಶ ರೈತರಿಗೆ ಇದೆಲ್ಲ ಬಹಳ ಅವಿನಾಭಾವ ಸಂಬಂಧ ಇರುವಂತದ್ದು. ಎತ್ತುಗಳನ್ನ ರೈತರು ನೋಡ್ಕೊಳ್ತಾರೆ, ಅವ್ರಿಗೆ ಬಹಳಷ್ಟು ಭಾವಕವಾದ ಭಾವುಕವಾದಂತ ಒಂದು ಸಂಬಂಧ ಇರುತ್ತೆ. ಮತ್ತೆ ಎತ್ತಿನ ಗಾಡಿನಲ್ಲಿ ಓಡಿಸೋದ್ರೊಳಗೆ ಬೇಕಾದಷ್ಟು ಜನ ಬಹಳ ಪಳಗಿರ್ತಾರೆ. ಸೊ ಅಂತವ್ರಿಗೆ ಇಂಥ ಒಂದು ಸ್ಪರ್ಧೆ ಏರ್ಪಾಡು ಮಾಡಿದ್ರೆ ಅವ್ರಿಗೂ ಕೂಡ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಉತ್ತರ ಕನ್ನಡದಲ್ಲಿ, ಕರಾವಳಿ ಭಾಗದಲ್ಲಿ ಇಂಥ ಸ್ಪರ್ಧೆಗಳು ಬಹಳ ನಡೀತಿರುತ್ತೆ. ಆದ್ರೆ ನಮ್ಮಲ್ಲಿ ರೈತರುಗಳಿಗೆ ಈ ತರ ಪ್ರೋತ್ಸಾಹ ಕೊಡುವಂತ ಸ್ಪರ್ಧೆಗಳು ಬಹಳ ಕಮ್ಮಿ. ಮತ್ತೆ ಇದು ಗ್ರಾಮೀಣ ಪ್ರದೇಶದ ಒಂದು ಕ್ರೀಡೆ. ಇಂಥದಕ್ಕೆ ನಾವು ಹೆಚ್ಚು ಒತ್ತು ಕೊಡಬೇಕು. ಆಗ ನಮ್ಮ ಸಂಸ್ಕೃತಿ ಪರಂಪರೆ ಉಳಿಯುತ್ತೆ ಅಂತ ಕೆಲಸನ ನಮ್ಮ ಇಮ್ಮಾಹುಂಡಿ ಗ್ರಾಮಸ್ಥರು ಮತ್ತೆ ಯುವಕರು ಮಾಡ್ತಿದ್ದಾರೆ. ಎಲ್ಲ ಯುವಕ ಸಂಘದವರು ಯಾರೋ ಮಾಡ್ತಿರ್ಬೇಕು. ಸೊ ಅವ್ರುಗಳಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ನಿಮ್ಮ ಇಂಥ ಒಂದು ಪ್ರಯತ್ನಕ್ಕೆ ನಮ್ಮ ಬೆಂಬಲ ಸಹಕಾರ ಯಾವಾಗಲೂ ಇರುತ್ತೆ. ಇದಕ್ಕೆ ಎಂತ ಬೆಂಬಲ ಸಹಕಾರ ಬೇಕು ನಾವು ಅದಕ್ಕೆ ಕೈ ಚಾಚೋದಕ್ಕೆ ನಾವು ಸಿದ್ಧರಿದ್ದೀವಿ. ಮತ್ತೆ ನಮ್ಮ ಇಮಾವ್ ಗ್ರಾಮಸ್ಥರು ಹೇಳ್ತಿದ್ರು, ಒಂದು ಕಾರ್ಯಕ್ರಮಕ್ಕೆ ಆರಕ್ಷಕರ ಒಂದು ರಕ್ಷಣೆ ಹೆಂಗ್ ಕೊಡ್ತಾ ಇದ್ದಾರೆ ಅದು ಬಹಳ ಮುಖ್ಯ ಅಂತ ಹೇಳಿ. ಈಗ ಪರ್ಮಿಷನ್ ಕೊಡೋದು ಸ್ವಲ್ಪ ಲೇಟ್ ಆಯ್ತು ಅಂತ ಹೇಳಿದ್ರು, ಬಟ್ ಆದ್ರೂ ಕೊಟ್ಟಿದ್ದಾರೆ. ಈಗ ಇಲ್ಲಿರುವಂತ ನಮ್ಮ ಆರಕ್ಷಕ ಸಿಬ್ಬಂದಿಯವರು ಇಷ್ಟೇ ಹೇಳೋದು, ದಯವಿಟ್ಟು ಈ ಕಾರ್ಯಕ್ರಮ ಮುಗಿಯೋ ತನಕ ಇಲ್ಲಿದ್ದು ಸರಿಯಾದ ಭದ್ರತೆ ಕೊಡಿ, ಭದ್ರತೆಯಲ್ಲಿ ಯಾವುದೇ ಲೋಪ ದೋಷ ಆಗಬಾರ್ದು. ಮತ್ತೆ ಬೆಳಗಿನ ಜಾವ ತನಕ ಈ ಒಂದು ಸ್ಪರ್ಧೆ ನಡೀತೆ ಅಂತ ಹೇಳ್ತಾರೆ. ಅಲ್ಲಿ ತನಕ ಆರಕ್ಷಕ ಸಿಬ್ಬಂದಿಯವರು ಇದ್ದು ಈ ಒಂದು ಕಾರ್ಯಕ್ರಮಕ್ಕೆ ರಕ್ಷಣೆ ಕೊಡ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ. ನಂತರ ಸಂಬಂಧಪಟ್ಟ ಯಾರು ಇರ್ತಾರೆ, ಇನ್ಸ್ಪೆಕ್ಟರ್ ಅಥವಾ ಯಾರು ಇನ್ಚಾರ್ಜ್ ಇರ್ತಾರೆ, ಅವ್ರ ಫೋನಲ್ಲಿ ಕೂಡ ಮಾತನಾಡ್ತೀನಿ. ಸರಿಯಾದ ಭದ್ರತೆ ನಿಮ್ಗೆ ಖಂಡಿತ ಒದಗಿಸ್ಕೊಡ್ತಾರೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಈ ಕಾರ್ಯಕ್ರಮದಲ್ಲಿ ಆಯೋಜಿಸಿದ ಶುಭಾಶಯ ತಿಳಿಸ್ತಾ, ಮತ್ತೆ ಕಾರ್ಯಕ್ರಮ ಭಾಗವಹಿಸಿರುವಂತ ಎಲ್ಲಾ ಸ್ಪರ್ಧಿಗಳಿಗೂ ಶುಭಾಶಯಗಳನ್ನು ತಿಳಿಸ್ತಾ ಆಲ್ the best ಅಂತ ಹೇಳಿ, ಯಾರು ಎಲ್ರಿಗಿಂತ ಉತ್ತಮವಾಗಿದ್ದಾರೆ ಅವರು ಗೆಲ್ಲಿ ಅಂತ ಆಶಿಸ್ತಾ, ಮತ್ತೆ ಭಾಗವಹಿಸಿರುವಂತ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಆರಕ್ಷಕ ಸಿಬ್ಬಂದಿಯವರು ರೆಡಿ ಆಗಿರ್ಬೇಕು. ಕಟ್ಟಡ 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 ಗಾಡಿ ಅಣ್ಣ. ಪಟ್ಟೆಯಿಂದ ಮುಂದಕ್ಕೆ ಯಾರು ಹೋಗಂಗಿಲ್ಲ, ಏನು ಅರ್ಥ. ಕಟ್ಟಿ ಗಾಡಿ ಈಗ ಗಾಡಿ ಕಟ್ಟಕ್ಕೆ ಆ ಸೂರ್ಯ ಓಟ ನಾನೇ ನೀನ. ಓಡ್ಬೇಡ ಓಡ್ಬೇಡ, ಪಟ್ಟೆ ಬಿಟ್ಟು ಹೋಗಂಗಿಲ್ಲ, ಪಟ್ಟೆ ಬಿಟ್ಟು ಯಾರು ಓಡಂಗಿಲ್ಲ. ಈಗ.